ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಅಂತ, ತಮ್ಮನೈಲು ಹಾಗೆ ಟೈಟಲಲ್ಲೇ. ಎಸ್, ಹೌದು, ಒಂದು ಬ್ಲಡ್ ಚೆಕಪ್ ಹೇಳಿದರು. ಸೊ ಅದನ್ನು ನಾನು ಮಾಡಿಸ್ಕೊಳ್ಳೋದಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಸೊ ಏನಿಲ್ಲ, ಜಸ್ಟ್ ನಾರ್ಮಲ್ ಚೆಕಪ್. ಯಾರೇ ಆದರೂ ಅಷ್ಟೇ, 25ರಿಂದ 30 ವರ್ಷ ಆದಮೇಲೆ ದಯಮಾಡಿ ನಿಮ್ಮ ಒಂದು ಬ್ಲಡ್ ಚೆಕಪ್ನ, BP, sugar ಎಲ್ಲರೂ ಅಷ್ಟೇ ನಾರ್ಮಲಾಗಿ ಒಂದು ಚೆಕಪ್ನ ನೀವು ಮಾಡಿಸ್ಕೊಂಬಿಡಿ, ರೂಟೀನ್ ಚೆಕಪ್ ಅಂತ. ಸೊ ಯಾಕೆ ನಾನು ಮಾಡಿಸ್ತಾ ಇರೋದು ಯಾಕೆ ಅಂತ ಅಂದರೆ, ಹೆವಿ ಹೇರ್ ಫಾಲ್ ಆಗ್ತಿತ್ತು, ಹಾಗೆ ಇರೆಗ್ಯುಲರ್ ಪೀರಿಯಡ್ಸ್ ಇತ್ತು. ಸೊ ಹಾಗಾಗಿ ಒಂದು ಬ್ಲಡ್ ಚೆಕಪ್ ಮಾಡಿಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇರೋದಷ್ಟೇ. ಸೊ ಹಾಗೆ ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಅಲ್ಲೇ ಅಕ್ಕನ ಮನೆ ಹತ್ರನೇ. ಇನ್ನು ನೆಕ್ಸ್ಟು ನನಗೆ ಬೆಂಗಳೂರಿಗೆ ಬಂದರೆ ಟೈಮ್ ಸಿಗಲ್ಲ, ಸೊ ಮತ್ತೆ ಮಾಡಿಸೋದಕ್ಕೆ ಆಗಲ್ಲ. ಇದನ್ನು ಮಾಡಿಸೋದಕ್ಕೆ ನಾನು ಹತ್ತತ್ರ 3-4 ಮಂತ್ಸ್ ತೊಗೊಂಡಿದ್ದೀನಿ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಸೊ ಹಾಗೇ ಇರಲಿಲ್ಲ. ಫೈನಲಿ ಇದಕ್ಕೆ ಕಾಲ ಕೂಡಿ ಬಂದು ಇವಾಗ ಮಾಡಿಸ್ಕೊತಾ ಇದ್ದೀನಿ. ಸೊ ಮಕ್ಕಳು ಹೇಗೋ ಅಮ್ಮನ ಮನೇಲಿದ್ದರು, ಅಟ್ಲೀಸ್ಟ್ ಎಲ್ಲ ಒಂದೇ ಸರಿ ಆಗಿಬಿಟ್ರೆ ನಿರಾಳವಾಗಿ ಇರ್ಬೋದು. ಮತ್ತು ನಮಗೆ ಇರೋ ವರ್ಕ್ ಪ್ರೆಷರಲ್ಲಿ ಹಾಗೆ ಟೆನ್ಷನ್ಗಳಲ್ಲಿ ಮಾಡೋದಕ್ಕೆ ಆಗಲ್ಲ ಅಂತ ಅಷ್ಟೇ. ಸೊ ಬ್ಲಡ್ ಚೆಕಪ್ಗೆಲ್ಲ ಕೊಟ್ಬಿಟ್ಟು ಅಲ್ಲೇ ಅಕ್ಕನ ಮನೆಯಲ್ಲೇ ನಾನು ಕೂತಿದ್ರೆ ಅವರು ಇಮಿಡಿಯೇಟ್ ಕೊಡ್ತಾರೆ. ಅದ್ರ ಪಕ್ಕನೇ ನಮ್ಮ ಅಕ್ಕ ಮನೆ ಇರೋದು. ಸೊ ಹಾಗಾಗಿ ನಮ್ಮ ಅಕ್ಕ ಮನೆಗೆ ಹೋಗಿ ಕೂತ್ಕೊಳ್ಳೋಣ, ಕೂತ್ಕೊಂಡ್ರೆ ಅವರು ಕಾಲ್ ಮಾಡ್ತೀನಿ ಬಂದು ತಗೊಂಡು ಹೋಗಿ ಅಂತ ಅಂದರು. ಸೊ ಹಾಗಾಗಿ ಅಕ್ಕನ ಮನೆ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲೇ ಪಾಪುನೂ ಆಟ ಆಡಿಸ್ತಾ ಕೂತ್ಕೊಂಡು ಒಂದು half an hour, 1 hour ನಾನೇನು ತೊಗೊಂಡಿರಲಿಲ್ಲ ಫುಡ್ಡು. ಸೊ ಹಾಗಾಗಿ ಫುಡ್ಡೆಲ್ಲ ತೊಗೊಂಡು ಆಮೇಲೆ ಮತ್ತೆ ಬಂದು ರಿಪೋರ್ಟ್ನ ತೊಗೊಂಡು ಹೋಗೋಣ. ಹಾಗೆ ನಾನು ಕೂಡ ಅಷ್ಟೇ ಮತ್ತೆ ಹಾಸನಿಗೆ ಬರೋದು ಇರಲಿಲ್ಲ ಸದ್ಯಕ್ಕೆ, ಹಾಗಾಗಿ ಬರಬೇಕು, ಬಟ್ ಸದ್ಯಕ್ಕಂತೂ ಬರೋದಿರಲಿಲ್ಲ. ಪಾಪನ ಮಾತಾಡಿಸ್ಕೊಂಡು ಹೋಗ್ಬಿಟ್ರೆ ಇನ್ನೊಂದು ಮಂತ್ 15 to 20 days ಬರಲ್ಲ ಇನ್ನು ಅಂದ್ಬಿಟ್ಟು ಹೊರಡೋಣ ಅಂತ ಅಂದ್ಕೊಂಡೆ. ಇಲ್ಲಿ ಪಾಪು ಎದ್ಬಿಟ್ಟು ಜೋಲಿಲಿ ಹೆಂಗೆ ಕೂತಿದ್ದಾಳೆ ನೋಡಿ, ಎದ್ಬಿಟ್ಟು ಕಾಲು ಗಂಟೆ ಅಲ್ಲೇ ಕೂತಿದ್ದಾಳೆ ನೋಡಿ ಹೆಂಗೆ ಕೂತಿದ್ದಾಳೆ ಅಕ್ಕ ಮಗಳು. ಸೊ ಎಲ್ಲ ರಿಪೋರ್ಟ್ಸ್ ಎಲ್ಲ ತೊಗೊಂಡು ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ಇನ್ನು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಊರಲ್ಲಿ ಆ್ಯಕ್ಚುಲಿ ಇವತ್ತಿಂದ ಜಾತ್ರೆ ಇದೆ, ನಿಮಗೆ ಗೊತ್ತಾಗುತ್ತೆ. 9 ವರ್ಷ ಆಯಿತು ಮದುವೆ ಆಗಿ. 9 ವರ್ಷದಲ್ಲಿ ನಾನು ಅಟೆಂಡ್ ಮಾಡಿರೋದೇ ಒಂದೇ ವರ್ಷ ಜಾತ್ರೆನ. ಸೊ ಇದು ಇನ್ನೊಂದು ವರ್ಷ, ಓಕೆನಾ. ಚೆನ್ನಾಗಿರುತ್ತೆ ಜಾತ್ರೆ. ಹೋದ್ಸಲ ಎಲ್ಲ ಫೋಟೋ ವೀಡಿಯೋದಲ್ಲಿ ನೋಡಿದ್ದಾಗಿತ್ತು. ಸೊ ಆನ್ the way ಇದೊಂದು ನಮ್ಮನೆ ಪಕ್ಕದಲ್ಲೇ ಇತ್ತು. ಎಷ್ಟೊಂದು ಜನ ಕಿತ್ಕೋತಾ ಇದ್ರು, ನಮಗೆ ಗೊತ್ತೇ ಇರಲಿಲ್ಲ ಏನು ಅಂತ. ಬಟ್ ನಿಮ್ಗೆ ಯಾರಿಗಾರು ಗೊತ್ತಾ ಇದು ಏನು ಅಂತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ, ಆಮೇಲೆ ಹೇಳ್ತೀನಿ ಅದೇನು ಅಂತ. ಸೊ ಎಲ್ಲ ಜಾತ್ರೆಗೆಲ್ಲ ಹೊರಟಿದ್ದಾಯಿತು. ಸೊ ಊರಲ್ಲಿ ಎಲ್ಲ ಮಕ್ಕಳು ಎಲ್ಲರೂ ಕೂಡ ಹಾಸನಲ್ಲಿ ಏನೋ ಫಂಕ್ಷನ್ ಇತ್ತು ಅಂತ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ನಮ್ಮ ಚಿಲ್ಲರ್ ಪಾರ್ಟಿಗಳನ್ನೆಲ್ಲ ಕರ್ಕೊಂಡು ಹೊರಡ್ತಾ ಇದ್ದೀವಿ ಮಕ್ಕಳುಗಳೆಲ್ಲ. ಹಾಗೆ ಒಟ್ಟಿಗೆ ಮಾರ್ಕೆಟಲ್ಲಿ ಶಾಪಿಂಗ್, ಸ್ವಲ್ಪ ಮಾರ್ಕೆಟಲ್ಲಿ ಕೂಡ ಶಾಪಿಂಗ್ ಅದು ಇದು ಏನೇನೋ ಇತ್ತು, ಅದೆಲ್ಲ ತಗೊಂಡು ಹೊರಡಬೇಕಾಗಿತ್ತು. ಹೊರಡೋ ಅಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಲೇಟ್ ಆಗೋ ಅಷ್ಟರಲ್ಲಿ, ಊರಿಗೆ ಹೋಗೋ ಅಷ್ಟರಲ್ಲಾಗಲೇ ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ, ಆ ಥರ. ಇಲ್ಲಿ ನೋಡಿ, ನಾವು ಇರೋ ಕಡೆ ಫುಲ್ ಬಿಸಿಲಿದೆ, ಆಪೋಸಿಟ್ ಸೈಡ್ ಫುಲ್ಲು ಮಳೆ ಬರ್ತಾ ಇದೆ. ಸೊ ಆ ಮಳೆ ಬರೋ ಕಡೆನೇ ನಾವು ಹಾದು ಹೋಗಬೇಕು. ಅಂದರೆ ಆ ಊರ ಮೇಲೇ ನಾವು ಹೋಗೋದ್ರಿಂದ ಆ ಮಳೆ ದಾಟೆ ಹೋಗಬೇಕು. ಸೊ ಮಳೆ ಅಂತೂ ಹೆಂಗೆ ಬಂತು ಅಂದರೆ ನಾವು ಈ ರೂಟಲ್ಲಿ ಬಂದ್ವಾ ಅಂತ ಅನ್ನಿಸ್ಬಿಡ್ತು. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಡ್ರೈ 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 ಇದೆ ಲ್ಯಾಂಡ್, ನಾವು ನೋಡ್ತಾ ಇರಿ. ಇದರ ನೆಕ್ಸ್ಟ್ ವೀಡಿಯೋಯಿಂದನೇ ಫುಲ್ ಮಳೆ. ಸೊ ಪ್ರಕೃತಿ ಎಷ್ಟು ಡಿಫ್ರೆಂಟ್ ಅಂತ ಅಂದರೆ ಆಶ್ಚರ್ಯ ಅನಿಸುತ್ತೆ ಅಲ್ಲ ಒಂದೊಂದು ಸಲ ನಮಗೇನೆ, ಒಂದೊಂದು ಆಶ್ಚರ್ಯ ಅನಿಸುತ್ತೆ ನಮಗೇನೆ. ಓಕೆನಾ? ಇಲ್ಲಿ ನೋಡ್ತಾ ಇರಿ, ಕೆಳಗಡೆ ಒಂದು ಹನಿ ನೀರು ಬಿದ್ದಿಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋಯಿಂದ ನೋಡಿ ಎಷ್ಟು ಮಳೆ ಬರೋ ಹಂಗಾಗತ್ತೆ ಅಂತ. ಸೊ ಇದು ಬಂದು ಗೊರೂರು. ನಾನು ಇವಾಗ ನಿಮ್ಮ ಜೊತೆ ವಿಡಿಯೋ ಮಾಡ್ತಾ ಇರೋದು ಗೊರೂರು. ಇನ್ನು ನೆಕ್ಸ್ಟ್ ಬಂತು ಅಂದರೆ ಅಲ್ಲಿಂದ ಮುಂದೆ. ಓಕೆನಾ? ಸೊ ಎಲ್ಲ ಇಲ್ಲಿ ಈಗ ಹೋಗಿ ಯುಗಾದಿ ಹಬ್ಬಕ್ಕೆ ಹೋದಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಏನು ಕ್ಲೀನ್ ಮಾಡೋದು ನೆಸೆಸರಿ ಇರಲಿಲ್ಲ. ಸೊ ಅತ್ತೆ ಎಲ್ಲ ಹೋಗಿದ್ರು, ಅತ್ತೆ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ರು. ಸೊ ನಾನೇನೋ ಕ್ಲೀನ್ ಮಾಡೋದಿರಲಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹಿಂದಿನ ದಿನ ಹೋಗಿದ್ದೆ. ನಮಗೂ ಸ್ವಲ್ಪ, ನಾನು ಸ್ವಲ್ಪ ದಾವಣಗೆರೆ ಅಲ್ಲಿ ಇಲ್ಲಿ ಹೋಗಿದ್ರಿಂದ ಸ್ವಲ್ಪ ಸ್ಟ್ರೈನ್ ಆದಂಗಿತ್ತು. ಹಾಗಾಗಿ ಸೊ ದಾವಣಗೆರೆ ಗೊರೂರಿಂದ ಈಚೆ ನೋಡಿ ಹೆಂಗಾಗಿದೆ ಇವಾಗ, ಎಷ್ಟು ವ್ಯತ್ಯಾಸ ಅಲ್ಲಿಗೂ ಇಲ್ಲಿಗೂ ಅಂತ. ಅದ್ಭುತ, ನೇಚರ್ ಎಷ್ಟು ಅದ್ಭುತ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಬರೀ 2-3 ಕಿಲೋಮೀಟ್ರ್ ಅಷ್ಟೇ ವ್ಯತ್ಯಾಸ ಇರೋದು, ಅಷ್ಟರಲ್ಲೇ ಎಷ್ಟೆಷ್ಟು ಡಿಫ್ರೆನ್ಸ್ ಇರುತ್ತೆ ನೋಡಿ. ನಮ್ಮೂರಿಗೆ ಫೈನಲಿ ಬಂದ್ವಿ. ಸೊ ನಮ್ಮೂರಿಗೆ ಬಂದು ಬರೀ 5ರಿಂದ 10 ನಿಮಿಷ ಅಷ್ಟೇ ಫ್ರೆಂಡ್ಸ್ ಆಗಿರೋದು. ಸೊ ಇಮಿಡಿಯೇಟ್ ಮತ್ತೆ ಬಿಸಿಲು ಬಂತು. ಮತ್ತೆ ಬಿಸಿಲು ಬಂದು ಹೆಂಗಾಯಿತು ಅಂತ ನೆಕ್ಸ್ಟು ತೋರಿಸ್ತೀನಿ ತಡೀರಿ. ಇದು 2:33 ಏನೋ. ಮತ್ತೆ ನೋಡಿ ಈ ರೀತಿಯಾಗಿ ಆಯಿತು. <laughs> ಸೊ ಮತ್ತು ಜಾತ್ರೆ ಕಾರ್ಯಕ್ರಮ ಎಲ್ಲ ಮತ್ತೆ ಶುರು ಆಯಿತು. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವೀಡಿಯೋ. ಇನ್ನು ನೆಕ್ಸ್ಟ್ ವೀಡಿಯೋಗಳೆಲ್ಲ ಜಾತ್ರೆ ವೀಡಿಯೋ ಬರ್ತಾ ಹೋಗುತ್ತೆ, ಒಂದು 3-4 ವೀಡಿಯೋ ನೋಡ್ತಾ ಇರಿ, ಚೆನ್ನಾಗಿದೆ. ಒಂಥರ ಇಂಟ್ರೆಸ್ಟಿಂಗಾಗಿ ಇರುತ್ತೆ. ಇಂಟ್ರೆಸ್ಟಿಂಗಾಗಿ ನೋಡೋರಿಗೆ, ಬೋರ್ ಹೊಡ್ಕೊಳ್ಳೋರಿಗೆ ಬೋರ್ ಅನಿಸುತ್ತೆ. ಸೊ ನೋಡಿ, ಚೆನ್ನಾಗಿರುತ್ತೆ. ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಎಷ್ಟೋ ಜನ ಒಂದು ವಿಲೇಜ್ ವ್ಲಾಗ್ಸ್ನ ಎಂಜಾಯ್ ಮಾಡ್ತಾರೆ, ನಾವಲ್ಲಿ ಇಲ್ವಲ್ಲ ಅಂತ ಮಿಸ್ ಮಾಡ್ಕೋತಾ ಇರ್ತಾರೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Bye bye, take care.